ನಾನು ಮುಟ್ಟಾಗಿಂತ.
ಒಂದಿದ ಭೂಮಿ ಬೆಳೆಯಾರೆ, ಭೂಮಿ ಬೆಳೆಯಾರೆ ಕೋಲೆ, ಒಂದಿದ ಭೂಮಿ ಬೆಳೆಯಾರೆ ಕೋಲೆ, ಒಂದಿದನ್ನ ಭೂಮಿ ಬೆಳೆಯಾರೆ ಬಸವರಾಜ ಬುದ್ಧಿಗೆ ಭೂಮಮ್ಮ.
ಬಸವರಾಜ.
ನೀನು ನಮ್ಮ ಅಕ್ಕನ ತೆಗೀರಿ ಬಾ.
ಇಕ್ಕುತ್ತಾ ಗೆಜ್ಜೆ ಕಾಲ್ಗಳು ಸದ್ದನ್ನು ಮಾಡುತ್ತಾ.
ಸೈಡ್ ಬರ್ರ ಇಬ್ರು. ಅಯ್ಯೋ.
ಇನ್ನೊಂದು ಇಡು. ಬಾ, ಮುಂದಕ್ಕೆ ಬಾ ಸ್ವಲ್ಪ. ಏ ಇಲ್ಲ ಬಾ. Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಈ ವ್ಲಾಗ್ ಬಂದ್ಬಿಟ್ಟು ಗೌರಿ ಹುಣ್ಣಿಮೆಯ ವ್ಲಾಗ್ ಇದು, ಗೌರಮ್ಮನ ಹಬ್ಬದ ವ್ಲಾಗ್ ಇದು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫಂಕ್ಷನ್ ವ್ಲಾಗ್ಸ್ ಇದ್ವು. ಫಸ್ಟ್ ಅವನ್ನ ಹಾಕಿದ್ದಾದಮೇಲೆ ಇದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಈಗ ಹಾಕ್ತಾಯಿದ್ದೀನಿ. ಸೊ ಫಂಕ್ಷನ್ ವ್ಲಾಗ್ಸ್ ಎಲ್ಲ ಮುಗೀತು. ಈಗ ನಾನು ಗೌರಿ ಹುಣ್ಣಿಮೆಯ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಅವತ್ತಿನ ದಿವಸ ಬೆಳಗ್ಗೆನೇ ಗೌರಮ್ಮನ ಮಕ್ಕಳು ಬಂದಿದ್ದರು. ಇವ್ರಿಗೆ ಗೌರಮ್ಮನ ಮಕ್ಕಳು ಅಂತ ಹೇಳ್ತಾರೆ. ಮನೆ ಮನೆಗೆ ಹೋಗ್ಬಿಟ್ಟು ಈ ಥರ ಹಾಡಾಡ್ಬಿಟ್ಟು ಏನಾದರೂ ಇಸ್ಕೊಂಡು ಹೋಗ್ತಾರೆ. ಸೊ ಅವ್ರು ಬಂದಿದ್ದರು, ತುಂಬ ಚೆನ್ನಾಗಿ ಹಾಡಾಡ್ತಾರೆ, ಜಾನಪದ ಹಾಡು ಕೇಳಿಸ್ಕೊಳ್ಳಿ.
ಒಂದಿದ ಭೂಮಿ ಬೆಳೆಯಾರೆ, ಒಂದಿದ ಭೂಮಿ ಬೆಳೆಯಾರೆ.
ಕೀರ್ತಿ ಕೃಷ್ಣ ಅಂತ
ಕೃಷ್ಣದ
ಹಾಂ, ಕೃಷ್ಣನ ಮಗ ಒಂದು ಹೆಸರಿಟ್ಟು.
ಕೃಷ್ಣನ ಮ್ಯಾಗ ಆಡ್ಬೇಕಂತಮ್ಮ. ಕೃಷ್ಣ ಮ್ಯಾಗ.
ಹೌದಾ?
ಅದ್ರಾಗ ಆಡ್ರಿ ಹಂಗೆ, ಇದ್ರಾಗ ಸೇರ್ಸ್ಕೊಂಡು ಆಡು.
ಇದ್ರಾಗ ಸೇರ್ಸ್ಕೊಂಡು ಆಡ್ಬೇಕಾ?
ಮತ್ತೆ ಇನ್ನೇನು ಮಾಡ್ತಾರೆ?
ಹಾಂ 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 ಸರಿ, ಇದ್ರಾಗ ಸೇರ್ಸ್ಕೊಂಡು ಆಡೋದು.
ನೆನಪಿಲ್ಲ ಅಂದ್ರೆ ಏನು ಪಾಪ, ಏನು ಮಾಡೋದು?
ಎರಿಯೇನೆ ಹೊಲದಾಗೆ ಬರುತ್ತಾನೆ ಬಾ ಕೃಷ್ಣನ, ಒಂದಿದ ಭೂಮಿ ಬೆಳೆಯಲೇ. ಎರಿಯೇನೆ ಹೊಲದಾಗೆ ಬರತಾನ ದೊರಿ ಮಗ, ದೊರಿ ಮಗ ಬರುತ್ತಾನೆ ಕೃಷ್ಣನ ಅಂದನ. ಒಂದಿದ ಭೂಮಿ ಬೆಳೆಯಲೇ, ಒಂದಿದ ಭೂಮಿ ಬೆಳೆಯಲೇ, ಒಂದಿದನ್ನ ಭೂಮಿ ಬೆಳೆಯಲೇ ಕೃಷ್ಣನ.
ಕೀರ್ತಿ ಅಲ್ಲ, ಕಿನ್ನರಿ ಅದು.
ನಿನ್ನ ಏಮ್ಮ?
ಇನ್ನೊಂದು ಕಿನ್ನರಿ ಅಂತ ಹೇಳ್ರಿ.
ಕಿನ್ನರಿ ಅಂತ.
ಕಿನ್ನರಿ ಅಂತ ಹೇಳ್ರಿ, ಅವಳಿ ಜವಳಿ ಹುಡುಗರು.
ಆಳಿ ಜೋಳಿ.
ಅವಳ ಜೋಡೇನಕ್ಕ.
ಹಾಂ. ಒಂದೆತ್ತೋ ಏದಲ್ಲೇ ಎಂಡೆತ್ತೋ ಆಗಲೇ, ಒಂದಿದ ಭೂಮಿ ಬೆಳೆಯಲೇ, ದಿದನ್ನ ಭೂಮಿ ಬೆಳೆಯಲೇ ಕಿರಣ.
ತಲೆ ಎಡತೆ ಬೆಳೆಯಲೆ ಒಂದಿನ ಭೂಮಿ ಬೆಳೆಯಲೆ ಅವನ ಹೆಸರ ಜಗ್ ಬರವಲ್ ಕಿನ್ನರಿ
ಕಿನ್ನರಿ ಕಿನ್ನರಿ.
ಒಂದಿದನ್ನ ಭೂಮಿ ಬೆಳೆಯಲೇ ಕಿನ್ನರೆ, ಒಂದಿದ ಭೂಮಿ ಬೆಳೆಯಲೆ, ಒಂದಿದ ಭೂಮಿ ಬೆಳೆಯಲೆ.
ಭೂಮಿ ಕಿನ್ನರಿ ಬೆಳೆಯಲೆ ಬೆಳೆಯಲೆ
ಇನ್ನೊಂದು ರವಿ ಅಂತ ಹಾಕ್ರಿ.
ರವಿ ಅಂತ ಹಾಕಿದ್ರಲ್ಲಮ್ಮೆ.
ರವಿ.
ಹಾಕಿದ್ರ?
ಹ್ಞೂ, ಹಾಕಿದ್ದೀವಮ್ಮೆ ಎಲ್ಲ.
ಹಾಂ, ಸವಿತಾ ಅಂತ ಹಾಕ್ರಿ.
ಯಮ್ಮನ ಹೆಸರು ಸವಿತಾ.
ಸವಿತಾ ಎಮ್ಮ ಮೀನಾ?
ಇನ್ನೊಬ್ಬ ಮೀನಾ. ಹ್ಞೂ.
ಅಯ್ಯ. ಒಂದು ಅಲ್ಲ ಅದ. ಹ್ಞೂ. ಎರಿಯೇನೆ ಹೊಲದಾಗೆ ಬೆತ್ತಲ ಹೋಗ್ಯಾನೆ, ಬೆತ್ತಲ ಹೋಗ್ಯಾನೆ ದರಿಮಗ ಏ ರವಿ.
ಹೋದಾಗ ಹೋದ
ಏನಮ್ಮ ಹೆಸರು?
ಅಲ್ಲ,
ಮೀನಮ್ಮ.
ಹಾಂ, ಅಯ್ಯ ಮೀನಮ್ಮ.
ಮೀನಮ್ಮ ಅಂತ ರವಿದ ಆಡಿದ್ವಿ, ಎಲ್ಲಾರ್ದು ಆಡಿ ಗಂಡು ಮಕ್ಕಳದ್ದು ಆಗ್ಯದ ಹೆಣ್ಮಕ್ಳು.
ಹುಡುಗರ್ದು ಆಡಿರಿ. ಈ ಅಮ್ಮಂದು ಇನ್ನೊಬ್ಬ ಅಮ್ಮ.
ಅಯ್ಯ.
ಹೊರಗೆ ಅಲ್ಲಲ್ಲಿ ಕಲಸ ಆಡ್ರಿ. ನಮಗೆ ಬಿಸ್ನಾಳವ್ರು ಬರ್ತಿದ್ರು, ಬೇಸ್ ನೀವು ಯಾವ ಊರವರು?
ಹೌದಮ್ಮ, ಹೌದು. ನಾವು ಗಾನಾಳರಮ್ಮೆ.
ಗಾನಾಳರಕ್ಕ.
ಗೋನಾಳರ.
ಹ್ಞೂನಮ್ಮೆ. ಒಂದಿದನ್ನ ಭೂಮಿ ಬೆಳೆಯಲೆ ಮೀನಾಕ್ಷಮ್ಮ, ಒನ್ನಿನ ರಾಶಿ ಒಳಗೊಯ್ಯೆ ಕೋಲೆ, ಒನ್ನಿನ ರಾಶಿ ಒಳಗೊಯ್ಯೆ ಕೋಲೆ, ಒನ್ನಿ ನನ್ನ
ಭೂಮಿ ಬೆಳೆಯಲೆ ಭೂಮಿ ಒಂದಿನ
ಪ್ರಕಾಶ್ ಅಂತ.
ರಾಶಿ ಒಳಗೊಯ್ಯೆ ಮೀನಾಕ್ಷಮ್ಮ, ಒಂದಿದ ಭೂಮಿ ಬೆಳೆಯಲೆ ಕೋಲೆ, ಒಂದಿದ ಭೂಮಿ ಬೆಳೆಯಲೆ ಕೋಲೆ, ಒನ್ನಿ ನನ್ನ ರಾಶಿ ಒಳಗೈಯೆ ಪ್ರಕಾಶ, ಒಂದಿದ ಭೂಮಿ ಬೆಳೆಯಲೆ ಕೋಲೆ, ಒಂದಿದ ಭೂಮಿ ಬೆಳೆಯಲೆ ಕೋಲೆ,
ಪ್ರಕಾಶ್ ಅಂತ. ಸವಿತಾ ಅಂತ, ಸವಿತಾ.
ಸವಿತಾ.
ಒಂದಿದನ್ನ ಭೂಮಿ ಬೆಳೆಯಲೆ ಸವಿತಾ, ಬುದ್ಧಿಗೆ ಭೂಮಿ ಒಲಿಯಲೆ ಕೋಲೆ,
ಒಂದು ಬ್ಲೌಸ್ ಪೀಸ್ ತಗೊಂಬರ್ರಿ. ಅದು ಸುಮ್ಮನೆ.
ಕೋಟೆಗೆ
ಬುದ್ಧಿಗೆ ಭೂಮಿಯಮ್ಮ ಬೆಳೆಯಲೆ ಕೋಲೆ.
ಅಜಯ್ ಅಂತ, ಅಜಯ್.
ಅಜಯ್.
ಅಜಯ. ಒನ್ನಿ ನನ್ನ ಆಸೆ ಒಳಗಯೇ ಆ ಜಯ. ಒಂದಿದ ಭೂಮಿ ಬೆಳೆಯಲೆ ಕೋಲೆ, ಒಂದಿದ ಭೂಮಿ ಬೆಳೆಯಲೆ ಕೋಲೆ.
ಬಸವರಾಜ.
ಒಂದಿದನ್ನ ಭೂಮಿ ಬೆಳೆಯಲೆ ಬಸವರಾಜ, ಬುದ್ಧಿಗೆ ಭೂಮ್ಯಮ್ಮ ಹೊಲತಾಳೆ ಕೋಲೆ, ಬುದ್ಧಿಗೆ ಭೂಮ್ಯಮ್ಮ ಹೊಲತಾಳೆ ಕೋಲೆ.
ನಾಗರತ್ನ ಅಂತ ಆಗ್ಬಿಟ್ರೆ ಸಾಕು.
ಸೊ ನೋಡಿದ್ರಲ್ಲ, ಎಲ್ಲರ ಹೆಸರ ಮೇಲೆ ಹಾಡಾಡ್ತಾರೆ. ಅದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್. ನಮ್ಮ ತಂಗಿ ಊರಿಂದ ಬಂದಿದ್ದಾಳೆ. ಸೊ ಬೆಳಗ್ಗೆನೇ ಎದ್ಬಿಟ್ಟು ಅಂಗಳ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕಿದ್ದಾಳೆ. ಅವಳು ರಂಗೋಲಿ ಹಾಕೋದು ತುಂಬ ಚೆನ್ನಾಗಿ ಹಾಕ್ತಾಳೆ ಅವಳು. ಸೊ ಹಾಗೆ ಒಂದು ಕ್ಲಿಪ್ ತೊಗೊಂಬಂದಿದ್ಲು. ಆ್ಯಂಡ್ ಬೆಳಗ್ಗೆನೇ ಎದ್ದಿದ್ವಿ, ಹಬ್ಬ ಇರೋದ್ರಿಂದ ಎಲ್ಲ ಕಸ ಗುಡಿಸ್ಕೊಂಡು ಕಲರ್ಸ್ಕೊಂಡು ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆನೂ ಮಾಡಿದ್ವಿ, ಎಲ್ಲ ಮುಗೀತು. ಆ್ಯಂಡ್ ಅದಾದಮೇಲೆ ಮಧ್ಯಾಹ್ನ ಒಂದು 11-12 ಗಂಟೆಯಲ್ಲಿ ಅಮ್ಮ ಬಂದ್ಬಿಟ್ಟು ಇಲ್ಲಿ ಪಾಪುಗಳಿಗೆ ರಾಗಿ ಸರಿ ಮಾಡ್ತಾಯಿದ್ದಾರೆ. ರಾಗಿ ಸರಿ ಮಾಡಲಿಕ್ಕೆ ಎಲ್ಲ ಕಾಳುಗಳನ್ನು ತಗೊಂಡು ವಾಶ್ ಮಾಡಿಬಿಟ್ಟು ಅದನ್ನು ನೆರಳಲ್ಲಿ ಒಣಗಿಸ್ಬಿಟ್ಟು 2ರಿಂದ 3 ದಿವಸ ಅದಾದಮೇಲೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ. ಎಲ್ಲ ಕಾಳುಗಳನ್ನ ಹಾಕಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಅಕ್ಕಿ, ಬೇಳೆ, ಕಡಲೆಕಾಳು, ಹೆಸರು ಕಾಳು, ಗೋಧಿ, ಜ್ವಾಳ, ಅಜ್ವಾಯಿನ ಮತ್ತು ಜೀರಿಗೆ, ಇನ್ನೂ ಏನೇನೋ ಹಾಕಿದ್ದಾರೆ ಅಮ್ಮ. ನಾನು ಅದನ್ನೆಲ್ಲ ಫುಲ್ ವೀಡಿಯೋ ಮಾಡಿಲ್ಲ, ಯಾಕಂದರೆ ಪಾಪುಗಳಿರೋದ್ರಿಂದ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಾನು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಕಾಳುಗಳನ್ನು ಹಾಕ್ತಾರೆ ಇದಕ್ಕೆ. ಆ್ಯಂಡ್ ರಾಗಿ ಬಂದ್ಬಿಟ್ಟು ಸ್ವಲ್ಪ ನೀಟಾಗಿ ಎಲ್ಲ ಸಾಲ್ಸ್ಕೊಂಡು ಅದನ್ನು ವಾಶ್ ಮಾಡಿ ಒಣಗಿಸ್ಬೇಕು. ರಾಗಿನ ಸಹ ಇದಕ್ಕೆ ಆ್ಯಡ್ ಮಾಡ್ತಾರೆ. ಈಗ ಬಂದ್ಬಿಟ್ಟು ಅಮ್ಮ ನವಣೆನ ಹಾಕ್ತಾ ಇದ್ದಾರೆ. ಇದನ್ನೆಲ್ಲ ವಾಶ್ ಮಾಡಿ ಒಣಗಿಸಿ ಒಂದೆರಡು ದಿವಸ ನೆರಳಲ್ಲಿ ಒಣಗಿಸ್ಬೇಕು. ಅದಾದಮೇಲೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ. ಮಕ್ಕಳಿಗೆ ತುಂಬ ಹೆಲ್ದಿ ಇದು. ನಾವು ಇದನ್ನು ಫಸ್ಟ್ ಟೈಮ್ ಪ್ರಿಪೇರ್ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ಸೊ ಅದರಿಂದ ಅಷ್ಟು ನನಗೆ ಡೀಟೇಲ್ಸ್ ಗೊತ್ತಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ನಮ್ಮ ತಂಗಿಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಯಾರಿನ ಬುಕ್ ಮಾಡಿದ್ದೆ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನ. ಸೊ ಅದು ಪಾರ್ಸಲ್ ಬಂದಿತ್ತು, ಅದನ್ನು ಚೆಕ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿದೆ and affordable price. Instagram link ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ನಾನು ಈ ಒಂದು ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಇದೇ ಪೇಜಲ್ಲಿ ನಾನು ಫಂಕ್ಷನ್ಗೆ ಸ್ಯಾರಿ ತರಿಸ್ಕೊಂಡಿದ್ದೆ, ಬ್ಲೂ ಕಲರ್ದು, ನಾಮಕರಣಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ಸ್ಯಾರಿ ಚೆನ್ನಾಗಿ ರಿಸೀವ್ ಆಗಿರೋದ್ರಿಂದ ನಮ್ಮ ತಂಗಿಗೂ ಸಹ ತರಿಸಿದೆ. ತುಂಬ ಚೆನ್ನಾಗಿದೆ. ಕಲರ್ ಬಂದ್ಬಿಟ್ಟು ಪಿಂಕ್ ಮೆರೂನ್ ಬಾರ್ಡ್ರ್ ಬಂದಿದೆ. Affordable price, I think 1200 ಅನ್ನೋ ಸಮಥಿಂಗ್ ಇರಬೇಕು. ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. Quality wise and packing affordable price ಪರವಾಗಿಲ್ಲ, ತೊಗೋಬೋದು ಅನಿಸುತ್ತೆ. ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಫಂಕ್ಷನ್ಗೆ ಉಟ್ಟಿದ್ದು ಸ್ಯಾರಿನ ವಾಶ್ ಕೂಡ ಮಾಡಿದ್ದೀನಿ. 2-3 ಸಾರಿ ಉಟ್ಕೊಂಡಿದ್ದೀನಿ ಆ ಸ್ಯಾರಿನ ನಾನು ತೊಗೊಂಡಿರೋದು. ವಾಶ್ ಮಾಡಿದ್ದಾದಮೇಲೆ ನಾನು ನಮ್ಮ ತಂಗಿಗೆ ಈ ಸ್ಯಾರಿನ ಬುಕ್ ಮಾಡಿದ್ವಿ. ಅವಳಿಗೆ ಈ ಸ್ಯಾರಿ ಉಡಕ್ಕೆ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ತರಿಸಿದ್ವಿ. ಈ ಸ್ಯಾರಿ ತುಂಬ ಚೆನ್ನಾಗಿ ರಿಸೀವ್ ಆಗಿದೆ. ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಚೆಕ್ಔಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಸಂಜೆ ಚಿನ್ನಿಮಾಗೆ ಸುಸ್ಕ ಅಂತ ಹೇಳ್ತಾರೆ ನಮ್ಮ ಕಡೆ. ಅದನ್ನು ಹಾಕ್ತಾ ಇದ್ದಾರೆ. ಫಸ್ಟ್ ಟೈಮ್ ಗೌರಮ್ಮ ಹಾಕ್ತಿದ್ದಾಳೆ ಅದರಿಂದ. ಸೊ <laughs> ಚಿನ್ನಿಮ ಬಂದಿರೋದ್ರಿಂದ ಈ ವರ್ಷ ಗೌರಮ್ಮನ ಹಬ್ಬ ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ.
ಅವಳು ಹಾಕ್ಸ್ಕೊತಾನೆ ಇರಲಿಲ್ಲ, ತುಂಬ ಅಳ್ತಾ ಇದ್ಲು. ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹೀಗೆ ಮುಟ್ಟಿಸ್ಬಿಟ್ಟು ಹಾಕಿದ್ವಿ. ಅದಾದಮೇಲೆ ಸಕ್ಕರೆ ತೊಗೊಂಡು ಮನೇಲಿ ಬೆಳಗ್ಬಿಟ್ಟು ಹಾಗೆ ತುಳಸಿ ಗಿಡಕ್ಕೆ ಬೆಳಗಿದ್ವಿ. ಹಾಗೆ ಪಟಾಕಿ ಬಿಟ್ವಿ. ಆ್ಯಂಡ್ ಸ್ವೀಟ್ಸ್ ಬಂದ್ಬಿಟ್ಟು ನಾವು ನಿನ್ನೆನೇ ಕರ್ಜಿಕಾಯಿ ಹತ್ರಸ್ ಎಲ್ಲ ಮಾಡಿದ್ವಿ. ಅದನ್ನು ನಾನು ಶೂಟ್ ಮಾಡಲಿಲ್ಲ, ಇವತ್ತು ಹಬ್ಬದ್ದೊಂದೇ ಶೂಟ್ ಮಾಡಿದ್ದೆ. ಸೊ ಅದನ್ನೇ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆರತಿ ಎಲ್ಲ ಬೆಳಗಿದ್ದಾದಮೇಲೆ ಒಂದು ಸ್ವಲ್ಪ ಪಟಾಕಿ ಬಿಟ್ವಿ ಅಷ್ಟೇ. ಈ ವರ್ಷ ಸ್ವಲ್ಪ ಸ್ಪೆಷಲ್, ಯಾಕಂದರೆ ಚಿನಿಮಾ ಬಂದಿರೋದ್ರಿಂದ ಈ ವರ್ಷ ಗೌರಮ್ಮನ ಹಬ್ಬ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಹ್ಞೂ, ಮಾಡಿ ನಚ್ಚು. ಹ್ಞೂ.
ಇನ್ನೊಂದಿಡು, ಬರಲಿಲ್ಲ ಅದು. ಬಾ ಮುಂದಕ್ಕೆ ಬಾ ಸ್ವಲ್ಪ. ಏ ಇಲ್ಲ ಬಾ. ಹ್ಞೂ.